ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಒಕ್ಕೂಟ ಸಮಿತಿಯು ತನ್ನ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗದ ಅನೇಕ ಬೇಡಿಕೆಗಳನ್ನು ಮುಂದಿಟ್ಟು ಏಪ್ರಿಲ್ ಇಪ್ಪತ್ತ ಒಂದು ಮತ್ತು ಇಪ್ಪತ್ತ ಎರಡರಂದು bengaluru ಇನ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿಯನ್ನು ನಡೆಸಲಿದೆ ಎಂದು ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾದ ಡಾಕ್ಟರ್ ಪಿ ಕೇಶವನಾಥ್ ಹೇಳಿದರು. ಇವರು mangalore ಇನಲ್ಲಿ ಮಾತನಾಡಿ, ಪ್ರವರ್ಗ ಒಂದರ ಅಡಿ ಬರುವ ಅಲೆಮಾರಿ ಮತ್ತು ಅರೆ ಅಲೆಮಾರಿಯ ನಲವತ್ತಾರು ಜನಾಂಗಗಳು ಅತ್ಯಂತ ಹಿಂದುಳಿದಿದ್ದು, ಅನೇಕ ವರ್ಷಗಳಿಂದ ಬೀದಿ ಬದಿ ಸರ್ಕಾರಿ ಅಥವಾ ಖಾಸಗಿ ಖಾಲಿ ನಿವೇಶನಗಳಲ್ಲಿ ಗುಡಿಸಲುಗಳನ್ನು ಕಟ್ಟಿಕೊಂಡು ಜೀವನ ಉಪಾಯಕ್ಕಾಗಿ ಬೀಗ ರಿಪೇರಿ, ದಾರ, ಪಿನ್ನು, ಟೇಪು ಇತ್ಯಾದಿ ಮಾರಾಟ, ಪಾತ್ರೆ ವ್ಯಾಪಾರ, ದನ, ಕುರಿ, ಹಂದಿ ಸಾಕಾಣಿಕೆ, ಬರೆ ಹೆಣೆಯುವುದು, ಮೀನು ಹಿಡಿದು ಮಾರುವುದು, ಧಾರ್ಮಿಕ ಭಿಕ್ಷಾಟನೆ, ಗಿಣಿ ಭವಿಷ್ಯ ಹೇಳೋದು, ಬಳೆ ವ್ಯಾಪಾರ ಇತ್ಯಾದಿ ಕಸುಬನ್ನು ಮಾಡುತ್ತಿದ್ದಾರೆ. ಶೋಷಣೀಯ ಸ್ಥಿತಿಯಲ್ಲಿರುವ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ರಾಜ್ಯ ಒಕ್ಕೂಟದ ವತಿಯಿಂದ ಸರ್ಕಾರಕ್ಕೆ ಹಲವು ಬಾರಿ ಈ ಬಗ್ಗೆ ಮನವಿಯನ್ನು ನೀಡಲಾಗಿದೆ. ಮುಖ್ಯಮಂತ್ರಿಗಳು, ಸಂಬಂಧಿತ ಇಲಾಖಾ ಸಚಿವರು, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಸೇರಿದಂತೆ ಅಧಿಕಾರಿಗಳು ಮನವಿಯನ್ನ ಸ್ವೀಕರಿಸಿದ್ರು ಇದುವರೆಗೂ ಯಾವುದೇ ರೀತಿಯ ಸ್ಪಂದನೆ ಸಿಕ್ಕಿಲ್ಲ ಎಂದವರು ಆರೋಪಿಸಿದ್ರು. ಹೀಗಾಗಿ ಫ್ರೀಡಂ ಪಾರ್ಕಿನಲ್ಲಿ ರಾಜ್ಯ ಮಟ್ಟದ ಶಾಂತಿಯುತ ಹೋರಾಟವನ್ನ ಮಾಡಲಾಗುತ್ತದೆ ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಸಮಿತಿಯ ಉಪಾಧ್ಯಕ್ಷರಾದ ಅನಂತಕೃಷ್ಣ, ಜಿಲ್ಲಾ ಸಮಿತಿಯ ಸದಸ್ಯರಾದ ಕಿರಣ್ ಕುಮಾರ್ ಜೋಗಿ, ಪದ್ಮನಾಭ ಎಂ ಉಪಸ್ಥಿತರಿದ್ದರು.
ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಅಂತ ಹೇಳಿದರೆ, bengaluru ಇನ ಫ್ರೀಡಂ ಪಾರ್ಕ್ನಲ್ಲಿ ಇದೇ ಇಪ್ಪತ್ತೊಂದು ಇಪ್ಪತ್ತೆರಡರಂದು ನಮ್ಮ ಒಕ್ಕೂಟದ ವತಿಯಿಂದ ಗೌರವಾಧ್ಯಕ್ಷ ರವೀಂದ್ರ ಶೆಟ್ಟಿಯವರ ನೇತೃತ್ವದಲ್ಲಿ ಪ್ರತಿಭಟನಾ ಕಾರ್ಯಕ್ರಮ ಇದೆ. ಅದರ ಬಗ್ಗೆ ವಿವರ ನೀಡಲು ಮುಖ್ಯವಾಗಿ ಪತ್ರಿಕೋಷ್ಠ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ತಮಗೆಲ್ಲ ತಿಳಿದ ಹಾಗೆ ಪ್ರವರ್ಗ ಒಂದರಡಿಯಲ್ಲಿ ಬರುವಂತಹ ಅಲೆಮಾರಿ ಮತ್ತು ಅಲೆ ಅರೆಮಾರಿ ಜನಾಂಗಗಳು ಒಟ್ಟು ನಲವತ್ತಾರು ಅತ್ಯಂತ ಹಿಂದುಳಿದಿದ್ದು, ಹಲವಾರು ವರ್ಷಗಳಿಂದ ಬೀದಿ ಬದಿ ಸರಕಾರಿಯ ಖಾಸಗಿ ಖಾಲಿ ನಿವೇಶನಗಳಲ್ಲಿ ಗುಡಿಸಲುಗಳನ್ನು ಕಟ್ಟಿಕೊಂಡು ಜೀವನೋಪಾಯಕ್ಕಾಗಿ ಬೀಗ ರಿಪೇರಿ, ದಾರ, ಪಿನ್ನು, ಟೇಪು ಇತ್ಯಾದಿ ಮಾರಾಟ, ಪಾತ್ರೆ ವ್ಯಾಪಾರ, ದನ, ಕುರಿ, ಹಂದಿ ಸಾಕಾಣಿಕೆ.